ಕೋಣನೂರು ಗ್ರಾಮದಲ್ಲಿ ನಡೆದ ಹತ್ಯೆಯ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಈ ಬಗ್ಗೆ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದು, ನಲವತ್ತಾರು ವರ್ಷದ ಮಂಜುನಾಥ್ ಹತ್ಯೆಯಾಗಿದ್ದು ದೊಣ್ಣೆ, ಕಣಿಗೆ, ಸೈಜುಗಲ್ಲು, ಹಾರೆಕೋಲುಗಳಿಂದ ಹೊಡೆದು ಹತ್ಯೆ ಮಾಡಿದ್ದಾರೆ. ಈ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪ್ರಸನ್ನ, ಬಸವರಾಜಪ್ಪ, ಹರೀಶ್ ಸೇರಿದಂತೆ ಆರು ಆರೋಪಿಗಳನ್ನು ಬಂಧಿಸಿದ್ದೇವೆ. ಉಳಿದ ಕೆಲವು ಆರೋಪಿಗಳ ಹುಡುಕಾಟದಲ್ಲಿ ಪೊಲೀಸರು ನಿರತರಾಗಿದ್ದಾಗಿ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ತಿಳಿಸಿದ್ದಾರೆ. ಇನ್ನು ಮೃತ ಮಂಜುನಾಥ್ ಈಗಾಗಲೇ ಮದುವೆಯಾಗಿದ್ದನು. ಹೆಂಡತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಮಂಜುನಾಥ್ ಹೆಸರು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಇನ್ನು ಹತ್ಯೆ ಕೇಸ್ನಲ್ಲಿ ಮಂಜುನಾಥ್ ಆರು ವರ್ಷ ಜೈಲು ಸಹ ಅನುಭವಿಸಿದ್ದಾರೆ. ಕಳೆದ ಹತ್ತು ತಿಂಗಳ ಹಿಂದಷ್ಟೇ ಬೇಲ್ ಮೇಲೆ ಹೊರಬಂದು ರಕ್ಷಿತಾಳ ಜೊತೆ ಮದುವೆಯಾಗಿದ್ದರು. ಇನ್ನು ಅಕ್ಟೋಬರ್ ಒಂಬತ್ತು ಇನ್ನು ಅಕ್ಟೋಬರ್ ಒಂಬತ್ತರಂದು ಕಾಣೆಯಾಗಿದ್ದಾಗಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಪತ್ತೆ ಹಚ್ಚಿ ಯುವತಿಯನ್ನು ಒಪ್ಪಿಸಿದ್ದರು. ಇದೀಗ ಗ್ರಾಮಕ್ಕೆ ಬಂದ ಮಂಜುನಾಥ್ನನ್ನ ಯುವತಿಯ ಕಡೆಯವರು ಹತ್ಯೆ ಮಾಡಿದ್ದಾಗಿ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ತಿಳಿಸಿದ್ದು, ಉಳಿದ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾಗಿ ಅವರು ಮಾಹಿತಿ ನೀಡಿದ್ದಾರೆ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆರು ಜನರು ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗಿದವರು ಪ್ರಸನ್ನ, ಬಸವರಾಜಪ್ಪ, ಹರೀಶ್, ಇನ್ನು ಮೂರು ಜನ ಲೇಡೀಸ್ ಇದ್ದಾರೆ. ಟೋಟಲ್ ಆರು ಜನ ಅರೆಸ್ಟ್ ಆಗಿದ್ದಾರೆ. ಅವರ ಹುಡುಗನ ಮನೆಯಲ್ಲಿ ಹೋಗಿ ನುಗ್ಗಿಬಿಟ್ಟು ಅಸಾಲ್ಟ್ ಮಾಡ್ತಾರೆ. ಕಮ್ಯುನಿಟಿ ಸೇಮ್, ಇಬ್ಬರು ಕೂಡ ಲಿಂಗಾಯತ್ ಕಮ್ಯುನಿಟಿ. ಮತ್ತು ವಿರೋಧ ಅಂದರೆ ನ್ಯಾಚುರಲ್, ಇವರು ನಲವತ್ತಾರು ವರ್ಷ ಮತ್ತು ಮಂಜುನಾಥ್ ನಲವತ್ತಾರು ವರ್ಷ, ಅವರು ಹುಡುಗಿ ಹತ್ತೊಂಬತ್ತು ವರ್ಷ ಅಂತ ಹೇಳ್ತಾರೆ. ಹತ್ತೊಂಬತ್ತು ವರ್ಷ ಹದ್ ಹದಿನೆಂಟಕ್ಕಿಂತ ಕಡಿಮೆ ಇದೆ ಅಂತ ಕೂಡ ಹೇಳ್ತಾರೆ. She may be a minor, we don't know. ಅದು ಇನ್ನೂ ನಾವು ಹ್ಞೂ ಹುಡುಗಿ ಮೈನರ್ ಮೇಜರ್ ಇನ್ನೂ ಗೊತ್ತಿಲ್ಲ. ಹತ್ತೊಂಬತ್ತು ವರ್ಷ ಅದಕ್ಕಿಂತ ಕಡಿಮೆ ಅಂತ ಹೇಳ್ತಾರೆ. ಅದು ನಾವು ಇನ್ನೂ ಕನ್ಫರ್ಮ್ ಮಾಡ್ಕೋಬೇಕು. ಮಂಜುನಾಥ್ ಆಲ್ರೆಡಿ ವಿಡೋಡ್. ಅವರು ಶಿಲ್ಪಾನ ಒಬ್ಬ ಹುಡುಗಿಯನ್ನು ಮದುವೆ ಮಾಡ್ಕೊಳ್ತಾರೆ. ಅವರು ಟೂ ತೌಸಂಡ್ ನೈನ್ಟೀನಲ್ಲಿ ಸೂಸೈಡ್ ಮಾಡ್ಕೊಳ್ತಾರೆ. ಮಾಡಿಕೊಂಡು ಡೆತ್ ನೋಟಲ್ಲಿ ಇವರ ಹೆಸರು ಬರೀತಾರೆ. ಸೊ ಮಂಜುನಾಥ್ ಮೇಲೆ ಒಂದು ಅಬೆಟ್ಮೆಂಟ್ ಟು ಸೂಸೈಡ್ ಕೇಸು ಕೂಡ ಆಗಿದೆ. ಅವರಿಗೆ ಆರು ವರ್ಷ ಜೈಲು ಶಿಕ್ಷೆ ಕೂಡ ಆಗಿದೆ. ಆರು ವರ್ಷ ಆರು ವರ್ಷ ಜೈಲು ಶಿಕ್ಷೆ ಕೂಡ ಆಗಿದೆ. ಅವರು ಒಂದು ಹತ್ತು ತಿಂಗಳ ಮುಂಚೆ ಹೈಕೋರ್ಟ್ನಿಂದ ಬೇಲ್ ತಗೊಂಡು ವಾಪಸ್ ಬರ್ತಾರೆ. ವಾಪಸ್ ಬಂದ ನಂತರ ಈ ಹುಡುಗಿ ಜೊತೆ ಲವ್ ಎಫ್ I R ಇಟ್ಕೊಂಡು ಇವರನ್ನ ಕರ್ಕೊಂಡು ಹೋಗ್ತಾರೆ. ಅಕ್ಟೋಬರ್ನಲ್ಲಿ ಕರ್ಕೊಂಡು ಹೋಗಿ ಒಂದು ಟೆಂಪಲ್ನಲ್ಲಿ ಮದುವೆ ಮಾಡ್ಕೊಳ್ತಾರೆ. ಅಲ್ಲ, ಅವ್ರ ಓನ್ ವಿಲೇಜ್ಗೆ ಬರ್ತಾರೆ. ಬಂದು ಬಂದ ನಂತರ ಈ ಹುಡುಗಿ ಜೊತೆ ಒಂದು ಲವ್ ಎಫ್ I R start ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಮತ್ತೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಅಕ್ಟೋಬರ್ ಸೆವೆಂತ್.
ಮಿಸ್ಸಿಂಗ್ ಕೇಸ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಕೊಟ್ಟಿದ್ದಾರೆ ಹುಡುಗಿ ಮನೆಯವರು, ಅವರ ಪೇರೆಂಟ್ಸ್ ಜಗದೀಶ್. ಅಕ್ಟೋಬರ್ ಸೆವೆಂತ್ಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಆಗುತ್ತೆ ನಮ್ಮಲ್ಲಿ ಭರಮಸಾಗರ್ ಲಿಮಿಟ್ಸಲ್ಲಿ. ಸೊ ಅವರು ಹುಡುಗಿನ ಟ್ರೇಸ್ ಮಾಡಿ ವಾಪಸ್ ಕರ್ಕೊಂಡು ಬರ್ತಾರೆ ಅಕ್ಟೋಬರ್ ನೈನ್ತ್ಗೆ. ಕರ್ಕೊಂಡು ಬಂದ ನಂತರ ಹುಡುಗಿ ಅವರ ಸ್ವ ಇಚ್ಛೆಯಿಂದ ಅವರ ಪೇರೆಂಟ್ಸ್ ಜೊತೆ ಹೋಗ್ತಾರೆ. ಪೇರೆಂಟ್ಸ್ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಮತ್ತೆ ಇವರು ಮಂಜುನಾಥ್ ಅವ್ರ ವಿಲೇಜ್ಗೆ ಬರ್ತಾರೆ ನಿನ್ನೆ ವಾಪಸ್. ವಾಪಸ್ ಬಂದಾಗ ಇವರು ಎಲ್ಲ ಸೇರಿಕೊಂಡು ಅವ್ರ ಮೇಲೆ ಅಸಾಲ್ಟ್ ಮಾಡ್ತಾರೆ. ಡೀಟೇಲ್ಸ್ ಇನ್ನು ನಾನು ಶೇರ್ ಮಾಡ್ತೀನಿ ಆಮೇಲೆ. We are not complete details ಇನ್ನೂ ಇಲ್ಲ ನನ್ನ ಹತ್ರ.
ಇಲ್ಲ ಸರ್, ಅವನು ಜೈಲಿ ಜೈಲಲ್ಲಿ ಇರ್ತಾರಲ್ಲ ಸರ್, ಹತ್ತು ತಿಂಗಳು ಜಾಮೀನು ಮೇಲೆ ಬ ಬಿಡುಗಡೆ ಆಗಿ ಬರ್ತಾರಲ್ಲ, ಅವನು ಎಲ್ಲಿಗೆ ಹೋಗ್ತಾರೆ?
ಹ್ಞೂ ಹ್ಞೂ ಹ್ಞೂ
ಕೋಣನೂರು ಗ್ರಾಮಕ್ಕೆ ಹೋಗ್ತಾರಾ ಹೇಗೆ ಅಂತ?
ಕೊನನೂರು ಗ್ರಾಮದಲ್ಲೇ ಇದ್ದರು ಅಂತ, ಅಲ್ಲೇ ಇದ್ದರು.
ಅಲ್ಲೇ ಇರ್ತಾರೆ, ಅಲ್ಲಿಗೆ ಬರ್ತಾರೆ. ಮತ್ತು ಮಲ್ಲಾಪುರ ಅಂತ ಏನು ಬಂದು ಅಲ್ಲಿ ಮಲ್ಲಾಪುರ ಕರ್ಕೊಂಡು ಹೋಗ್ತಾರೆ,
ಹಾಂ, ಮಲ್ಲಾಪುರ ಇದು ಇನ್ಸಿಡೆಂಟ್ ಆದ ನಂತರ ಮಲ್ಲಾಪುರದಲ್ಲಿದ್ದಾರೆ ಅವರು.
ಮಲ್ಲಾಪುರ.
ವೆಪನ್ಸ್ ಕಲ್ಲು ಮತ್ತು ಐರನ್ ರಾಡ್ ಮತ್ತು ಹಾರೆ, ಇದರಿಂದ ಎಲ್ಲ ಹಲ್ಲೆ ಮಾಡಿದಾರಂತ ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ.